ಹಾಯ್, ಹಲೋ, ನಮಸ್ತೆ. Mathmads Kannada YouTube channel ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಕನ್ನಡಿಗಂಗೂ ಪ್ರತಿಯೊಬ್ಬ Class 10 ವಿದ್ಯಾರ್ಥಿಗೂ ಸ್ವಾಗತ. ಸ್ಟ್ಯಾಟಿಸ್ಟಿಕ್ಸ್ ಅನ್ನೋ ಚಾಪ್ಟರ್ನ ಸ್ಟಾರ್ಟ್ ಮಾಡಿದ್ವಿ. First of all, I hope everyone are doing well. Statistics ಅನ್ನೋ ಚಾಪ್ಟರ್ನ ಸ್ಟಾರ್ಟ್ ಮಾಡಿದ್ವಿ. ಸ್ಟ್ಯಾಟಿಸ್ಟಿಕ್ಸ್ ಚಾಪ್ಟರ್ ಅಲ್ಲಿ ಮೀನ್, ಮೀಡಿಯನ್ ಅಂಡ್ ಮೋಡ್ ಹೇಗೆ Find ಮಾಡೋದು ಅಂತ ಕಲ್ತಿದ್ವಿ. ಈ ವಿಡಿಯೋದಲ್ಲೂ ಕೂಡ ನಾವು ಅಗೇನ್ ಮೀನ್, ಮೀಡಿಯನ್ ಅಂಡ್ ಮೋಡ್ನ ಹೇಗೆ Find ಮಾಡೋದು ಅಂತ ಕಲಿತೀವಿ, but for a different type of data. Last ವಿಡಿಯೋದಲ್ಲಿ ನಾವು ಅನ್ಗ್ರೂಪ್ ಡೇಟಾ Find ಮಾಡಿದ್ದು. ಈ ವಿಡಿಯೋದಲ್ಲಿ we are going to learn how to find those three M's, triple M's for group data. For better watching, convert your video quality to 1080p. And now let's start how to find mean for a group data. Central ಟೆಂಡೆನ್ಸಿನ Find ಮಾಡೋದಕ್ಕೆ ಮೀನ್, ಮೀಡಿಯನ್ ಅಂಡ್ ಮೋಡ್ ಅಂತ ಇದೆ. ಅದರಲ್ಲಿ ನಾವು ಫಸ್ಟ್ ಮೀನ್ ಹೆಂಗ್ Find ಮಾಡೋದು ಅಂತ ಕಲಿತಾ ಇದೀವಿ. Look at the convenience. ಈಗ ನೋಡಿ, mean, median and mode, these are the three process, three ways of finding central tendency. Mean, median and mode are the three ways, ಕರೆಕ್ಟಾ? ಆ ಮೀನ್ Find ಮಾಡೋದಕ್ಕೆ ನಮ್ಮ ಹತ್ರ ಮೂರು ಮೆಥಡ್ಸ್ ಇದೆ. Three ways of finding mean so that you get the central tendency. Okay, ಅದರಲ್ಲಿ ಫಸ್ಟ್ ಮೆಥಡ್ ಬಂದು direct method. The first method which we are going to study is direct method. ಈಗ ನಿಮಗೆ ಕ್ವೆಶನ್ ಅಲ್ಲಿ ಮೆನ್ಷನ್ ಆಗುತ್ತೆ, find the mean using direct method ಅಂತ ಮೆನ್ಷನ್ ಆಗುತ್ತೆ. ಆರ್ ಜಸ್ಟ್ Find ಮೀನ್ ಅಂತ ಕೊಟ್ಟಿದ್ರೆ you can use any of the three methods, but the answer should be mean. Okay, here we start, we begin like this. ಈಗ ನೋಡಿ, ಫಸ್ಟ್ ಕೆಲಸ ಏನು ನಿಮ್ದು, ಈ ತರ ನಿಮಗೆ ಒಂದು ಗ್ರೂಪ್ ಡೇಟಾ ಕ್ಲಾಸ್ ಇಂಟರ್ವೆಲ್ ಜೊತೆ ಕೊಟ್ಟಿರ್ತಾರೆ. And I hope class interval ಬಗ್ಗೆ ಎಲ್ರಿಗೂ ಗೊತ್ತಿದೆ ಅಂತ ಅನ್ಕೊಂಡಿದೀನಿ. 3 to 5 ಇದು ಲೋವರ್ ಲಿಮಿಟ್, ಇದು ಅಪ್ಪರ್ ಲಿಮಿಟ್. ಈ ಇಂಟರ್ವೆಲ್ ಸೈಜ್ ಬಂದು 2, upper limit minus lower limit, ಅದು 2 ಬರುತ್ತೆ. ಸೊ ಸೈಜ್ ಬಂದು 2, lower limit 3, upper limit 5. ಈ ಇಂಟರ್ವೆಲ್ ಎಷ್ಟು ನಂಬರ್ಸ್ ಇದೆ ಅನ್ನೋದು ಈ ಕಾಲಮ್ ಅಲ್ಲಿ ಕೊಟ್ಟಿರ್ತಾರೆ. That is your frequency. So ನಿಮ್ಮ ಫಸ್ಟ್ ಕೆಲಸ ಸ್ಟಾರ್ಟ್ ಆಗೋದು ಫ್ರೀಕ್ವೆನ್ಸಿಯಿಂದ. ಏನ್ ಫ್ರೀಕ್ವೆನ್ಸಿ ಇದೆಯೋ ಅದನ್ನೆಲ್ಲ ಆಡ್ ಮಾಡ್ಬಿಡಿ. So any time you see class interval and frequency, frequency column ಬಂದು ಫಸ್ಟ್ ಆಡ್ ಮಾಡಬೇಕು. ಓಕೆ, ಸೊ ಈಗ 5, 15, 25, 32, 40. ಸೊ ನಾನು ಇಲ್ಲಿ ಏನ್ ಬರಿತೀನಿ, 40 ಅಂತ ಬರಿತೀನಿ. ಈಗ ನಾನು ಎಲ್ಲಾದ್ರದ್ದು ಆಡ್ ಮಾಡಿದ್ದೀನಿ. I have took the sum of frequencies. So ನಾನು ಆ ಸಮ್ನ ಹೊಸ ಸಿಂಬಲ್ ಅಲ್ಲಿ ಡಿನೋಟ್ ಮಾಡ್ತೀನಿ. That is nothing but ಈ symbol. This is the symbol for summation. ಯಾವ್ದಾದ್ರು ಒಂದು ತುಂಬಾ ಲಾರ್ಜ್ ಡೇಟಾನ ಆಡ್ ಮಾಡಿದಾಗ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಯೂಶಲಿ ಈ ಒಂದು ಸಿಂಬಲ್ ನ ಯೂಸ್ ಮಾಡ್ತಾರೆ. ಅದೇ ಸಿಂಬಲ್ ನ ನಾನು ಇಲ್ಲಿ ಯೂಸ್ ಮಾಡ್ತೀನಿ. ಸಮ್ಮೇಷನ್ ಆಫ್ what, ಯಾವ್ದನ್ನ ಆಡ್ ಮಾಡಿದ್ರಿ ನೀವು? ಫ್ರೀಕ್ವೆನ್ಸಿನ ಆಡ್ ಮಾಡಿದ್ರಿ. So summation F is equal to 40. ಇದಕ್ಕೊಂದು ಬಾಕ್ಸ್ ಹಾಕಿ. ಯಾವುದೇ question mean, median and mode ಇವೇನೇ ಮಾಡೋದು, ಫಸ್ಟ್ ಕೆಲಸ ಏನು, ಸಮೇಷನ್ ಎಫ್ ಮಾಡಿಡೋದು. Okay, done. ಈಗ ನಾವು ಡೈರೆಕ್ಟ್ ಮೆಥಡ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. So first step in direct method is, ಈಗ ನೋಡಿ ನಾವು Find ಮಾಡ್ತಾ ಇರೋದು ಮೀನ್. ಮೀನಲ್ಲಿ ಏನು ಅನ್ಗ್ರೂಪ್ ಡೇಟಾಗ್ ಬನ್ನಿ ಒಂದ್ಸರಿ. ಮೀನಲ್ಲಿ ಏನ್ ಮಾಡಿದ್ವಿ, ಎಕ್ಸ್ಟ್ರೀಮ್ಸ್ ನಮಗೆ ಕಾಂಟ್ರಿಬ್ಯೂಟ್ ಮಾಡ್ತಿಲ್ಲ. ಸೊ ನಾವು ಮಿಡಲ್ ಮೋಸ್ಟ್ ವ್ಯಾಲ್ಯೂಗೆ ಏನ್ ಮಾಡಿದ್ವಿ, ಎಲ್ಲ ಆಡ್ ಮಾಡಿದ್ವಿ, divide by total number of values ಮಾಡಿದ್ವಿ, ಕರೆಕ್ಟ್? ಸೊ ಈಗ ಗ್ರೂಪ್ ಡೇಟಾ ಅದೇ ತರ ಬಂದಾಗ ನಾವೇನ್ ಮಾಡ್ಬೇಕು, ಸಿಂಪಲ್, ಈ ಒಂದು ಇಂಟರ್ವೆಲ್ ಅಲ್ಲಿ ಮಿಡಲ್ ಮೋಸ್ಟ್ ವ್ಯಾಲ್ಯೂ ಬೇಕು ನಮ್ಗೆ, ಕರೆಕ್ಟ್? ಸೊ ನಾನೇನ್ ಮಾಡ್ತೀನಿ ಈಗ, ಫಸ್ಟ್ ಸ್ಟೆಪ್ ನೋಡಿ ಏನ್ ಮಾಡ್ತೀನಿ. First step is finding small x.
This x is nothing but the mid point of the interval. ಇದನ್ನ ಹೆಂಗ್ Find ಮಾಡ್ತೀವಿ? X is nothing but lower limit plus upper limit divided by 2. ಇದಕ್ಕೊಂದು ಬಾಕ್ಸ್ ಹಾಕ್ತೀವಿ. ಹೋಗ್ತಾ ಹೋಗ್ತಾ ಇದು ನಿಮ್ಗೆ ಕಂಟಿನ್ಯೂ ಆಗ್ಬಿಡುತ್ತೆ, ಸೊ ಇದು ಜ್ಞಾಪಕ ಇರುತ್ತೆ ನಿಮಗೆ. ಓಕೆ, ಸೊ ಫಸ್ಟ್ ಏನ್ ಮಾಡಬೇಕು? Find the mid point. Next column ಬಂದು ಮಿಡ್ ಪಾಯಿಂಟ್ ಎಕ್ಸ್ ಅಂತ ಇರುತ್ತೆ. ಎಕ್ಸ್ ನ ಹೆಂಗ್ Find ಮಾಡೋದು? Upper limit plus lower limit divided by 2 or vice versa, add ಮಾಡಿ ಬರಿಬೇಕಷ್ಟೇ. Divide by 2. 3 plus 5 ಎಷ್ಟು ಬರುತ್ತೆ? 8 ಬರುತ್ತೆ. 8 ಡಿವೈಡೆಡ್ ಬೈ 2 ಏನ್ ಬರುತ್ತೆ? 4 ಬರುತ್ತೆ. So 4 is the mid point of the first interval. 5 plus 7 12 ಬರುತ್ತೆ. 12 divided by 2 6. 7 plus 9 16 ಬರುತ್ತೆ. 16 divided by 2 8. 9 plus 11 20 ಬರುತ್ತೆ. 20 divided by 2 10. 11 plus 13 24 ಬರುತ್ತೆ. 24 divided by 2 is 12. ನೀವು ಇದು ಮಾಡಿರೋದು ಕರೆಕ್ಟಾ ಇಲ್ವಾ ಅಂತ ನೀವೇ ಚೆಕ್ ಮಾಡ್ಬೋದು. ಸಿಂಪಲ್. ಇಲ್ಲಿ ನಿಮಗೆ ಕ್ಲಾಸ್ ಸೈಜ್ ಅಂತ ಹೇಳಿದೆ ಆವಾಗಲೇ, ಕರೆಕ್ಟಾ? ಸೈಜ್ ಎಷ್ಟು ಆ ಇಂಟರ್ವೆಲ್ದು ಅಂತ. ಇಲ್ಲಿ ಎಷ್ಟು ಬಂದಿತ್ತು? 2 ಬಂದಿತ್ತು. ಸೇಮ್ ಎಲ್ಲದರಲ್ಲೂ 2 ಇದೆ ಅಲ್ವಾ? ಸೊ ನಿಮಗೆ ಇಲ್ಲಿ 2 ಎಷ್ಟು ಏನ್ ನಂಬರ್ ಬಂದಿದೆಯೋ the difference between the mid points will also be the same. ಈಗ ನೋಡಿ, 4 and 6 ಎಷ್ಟಿದೆ ಡಿಫರೆನ್ಸ್? 2 ಇದೆ. 6 and 8ಗೆ 2 ಇದೆ. 8 and 10 2 ಇದೆ. 10 and 12 2 ಇದೆ. ಓಕೆ, ಸೊ ಫಸ್ಟ್ ಕೆಲಸ ಏನು ನಿಮ್ದು? ಫೈಂಡಿಂಗ್ ಎಕ್ಸ್, ಅದು ಮುಗೀತು. ಸೆಕೆಂಡ್ ಕೆಲಸ ಏನು? Find F x and summation F x. ಈಗ ನಿಮ್ಗೆ ಸಮೇಷನ್ ಅನ್ನೋ ವರ್ಡ್ ಆಲ್ರೆಡಿ ನಿಮಗೆ ಯಾರು ಫೆಮಿಲಿಯರ್, because ಇಲ್ಲಿ ಮಾಡಿದೀರಾ. ಎಫ್ ಎಕ್ಸ್ Find ಮಾಡ್ಬೇಕು ನೀವು. ಎಫ್ ಎಕ್ಸ್ ಅಂದ್ರೆ ಏನು? Simple, frequency and mid point ನ ನೀವು ಮಲ್ಟಿಪ್ಲೈ ಮಾಡಬೇಕು. 5 4 20, 10 6 60, 10 8 80, 7 10 70, 12 8 12 8 ಎಷ್ಟು ಬರುತ್ತೆ? 96. So find F x, F x find ಮಾಡಿದೀವಿ. ನೆಕ್ಸ್ಟ್ ಏನ್ ಮಾಡ್ಬೇಕು ನೀವು? ಸಮೇಷನ್ ಎಫ್ ಎಕ್ಸ್ ಮಾಡಬೇಕು. 80, 160, 230, 326, 326. So summation F x is equal to 326. Last step ಅಲ್ಲ ಇವಾಗ. ಲಾಸ್ಟ್ ಸ್ಟೆಪ್ ಏನು? Finding mean. ಮೀನ್ ನ ಈ ತರ ಡಿನೋಟ್ ಮಾಡ್ತಾರೆ, capital X, small x mid point, capital X ಮೀನ್ಗೆ. So capital X is given by, ನೋಡಿ ಸಿಂಪಲ್ ಫಾರ್ಮುಲಾ ಜ್ಞಾಪಕ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀವು, because ನೀವಿಲ್ಲಿ ಏನ್ ಸಮೇಷನ್ ಮಾಡಿದೀರಾ that is most important. Important ಇರೋದಕ್ಕೆ ಸಮೇಷನ್ ಮಾಡಿರೋದು, ಕರೆಕ್ಟ್? ಯಾವ ಎರಡನ್ನು ಸಮೇಷನ್ ಮಾಡಿದೀರಾ? ಒಂದು ಸಮೇಷನ್ ಎಫ್ ಎಕ್ಸ್, ಒಂದು ಸಮೇಷನ್ ಎಫ್. ಲಾಜಿಕಲಿ ಯೋಚನೆ ಮಾಡಿ, ಸಮೇಷನ್ ಎಫ್ ಎಕ್ಸ್ ದೊಡ್ಡದಿರುತ್ತಾ ಅಥವಾ ಸಮೇಷನ್ ಎಫ್ ದೊಡ್ಡದಿರುತ್ತಾ? ಇದು ಬರೀ ಫ್ರೀಕ್ವೆನ್ಸಿ, ಇದು ಪ್ರಾಡಕ್ಟ್ ತಗೊಂಡಾದ್ಮೇಲೆ ಸಮೇಷನ್ ಮಾಡಿರೋದು. ಸೊ ಆಬ್ವಿಯಸ್ಲಿ ಇದೇ ಇರುತ್ತೆ. So your formula is very simple for direct method, summation F x divided by summation F. So ಈ ಒಂದು ಡೇಟಾಗೆ ಏನಾಗುತ್ತೆ mean? Simple, x bar is equal to summation F x ಏನ್ ಬರುತ್ತೆ? 326 divided by 40. 326 divided by 40 ಎಷ್ಟು ಬರುತ್ತೆ ಇದು? 40ಯಿಂದ ಡೈರೆಕ್ಟ್ ಆಗಿ ನಾವು ಮಾಡಿದ್ರೆ 44 1 4 8 ಕರೆಕ್ಟಾ? ಸೊ 48 320, ಎಷ್ಟು ಮಿಕ್ಕುತ್ತೆ? 6 ಮಿಕ್ಕುತ್ತೆ. ಪಾಯಿಂಟ್ ಇಟ್ರೆ ಇಲ್ಲಿ 0 ಬರುತ್ತೆ. 4 ಟೇಬಲ್ಸ್ ಅಲ್ಲಿ 60 ಯಾವಾಗ ಬರುತ್ತೆ? 1 Ones 40, 20 ಉಳ್ಕೊಳ್ಳುತ್ತೆ. ಇನ್ನೊಂದ್ಸರಿ 0, ಇನ್ನೊಂದ್ಸರಿ 0 ಹಾಕಿದ್ರೆ 5. So mean for the given data is nothing but 8.15. I hope ಪ್ರತಿಯೊಂದು ಸ್ಟೆಪ್ ಕ್ಲಿಯರ್ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಇದೇ ತರ ಇದೇ ಡೇಟಾಗೆ ನಾವೇನ್ ಮಾಡಬೇಕು, ಡೈರೆಕ್ಟ್ ಮೆಥಡ್ ಆಯ್ತು, ನೆಕ್ಸ್ಟ್ ಮೆಥಡ್ಗೆ ಹೋಗೋಣ. ಆ ಮೆಥಡ್ ಹೆಸರು ಬಂದು assumed mean method. I hope ಇಲ್ಲಿವರೆಗೂ ಎಲ್ಲ ಕ್ಲಿಯರ್ ಇದೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲೆಲ್ಲಿ ಬಾಕ್ಸ್ ಹಾಕಿದ್ದೀನಿ ಅದೆಲ್ಲ important. So have a look at it, ಅಥವಾ ಇನ್ನೊಂದ್ಸರಿ ರಿಪೀಟ್ ಮಾಡಿ ಇದೇ ವಿಡಿಯೋನ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಓಕೆ, ಸೊ ನಾವು let's go to the assume mean method. Assumed mean method ಹೆಸರೇ ಹೇಳೋ ಹಾಗೆ ನಾವಿಲ್ಲಿ ಮೀನ್ ನ ಫಸ್ಟ್ ಅಸ್ಯೂಮ್ ಮಾಡ್ತೀವಿ. ಅರೆ, ಮೀನ್ ಅಸ್ಯೂಮ್ ಮಾಡಿದ ತಕ್ಷಣ ಯಾವ್ದಾರ ಒಂದು ವ್ಯಾಲ್ಯೂ ಅಸ್ಯೂಮ್ ಮಾಡ್ಬಿಟ್ರೆ ಮುಗ್ದೋಯ್ತಲ್ಲ, ಸೊ ನಮ್ಗೆ ಈ ಪ್ರೋಸೆಸ್ ತಪ್ಪುತ್ತಾ? ಇಲ್ಲ. ಫಸ್ಟ್ ನಾವು ಮೀನ್ ಅಸ್ಯೂಮ್ ಮಾಡ್ತೀವಿ, ಅದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ಆಕ್ಚುಯಲ್ ಮೀನ್ ನ Find ಮಾಡ್ತೀವಿ. ಓಕೆ, ಅಸ್ಯೂಮ್ ಮಾಡ್ಬಿಟ್ವಿ ಆಗೋಯ್ತಲ್ಲ ಅಂತ ಅನ್ಕೋಬೇಡಿ. ಓಕೆ, ಸೊ ಪ್ರೋಸೆಸ್ ತುಂಬಾ simple. Let start with the process. ಈಗ ಅಸ್ಯೂಮ್ಡ್ ಮೀನ್ ನ ನಾನು ಬೇಕಂತ ಹೇಗ್ ಬರ್ದಿದ್ದೀನಿ ಅಂತ ನೋಡಿ. ಕ್ಯಾಪಿಟಲ್ ಎ ಬರ್ದಿದ್ದೀನಿ, ಕ್ಯಾಪಿಟಲ್ ಡಿ ಬರ್ದಿದ್ದೀನಿ. There is a reason why I have written like that. ಈ ಒಂದು ಮೆಥಡ್ ಅಲ್ಲಿ this A and this D plays a very important role. Okay, so first ಏನಿದೆ ಲೆಟರ್ ಇಲ್ಲಿ? ಫಸ್ಟ್ ಎ ಇದೆ. ಓಕೆ, ಫಸ್ಟ್ ಸ್ಟೆಪ್ ನಮ್ದೇನು ಅಂದ್ರೆ finding what is A and finding what is D. D ಇಲ್ಲಿ ನಿಮಗೆ ಗೊತ್ತಾಗ್ಲಿ ಅಂತ ಕ್ಯಾಪಿಟಲ್ ಬರ್ತೀನಿ, but it is usually represented by small letter d. Okay, A ಅಂದ್ರೆ ಏನು? ಮೆಥಡೇ ಹೇಳ್ತದೆ ಏನೋ, ಅಸ್ಯೂಮ್ ಮೀನ್. ಫಸ್ಟ್ ನೀವು ಒಂದು ಮೀನ್ ವ್ಯಾಲ್ಯೂನ ಅಸ್ಯೂಮ್ ಮಾಡ್ಕೋಬೇಕು. ಎಲ್ಲಿಂದ ಅಸ್ಯೂಮ್ ಮಾಡ್ಕೋಬೇಕು? ಈಗ ನನಗೆ 100 ಅಂತ ಅನ್ಕೋಬೋದು ಆ ಥರ ಇಲ್ಲ. ಇಲ್ಲಿ ಬರ್ಬೇಕು ನೀವು. ಇಲ್ಲಿ ನೋಡಿ, ಎಕ್ಸ್ ಟೇಬಲ್ ಏನಿದೆ, this is your mid points, correct? ಪ್ರತಿಯೊಂದು ಇಂಟರ್ವೆಲ್ದು ಮಿಡ್ ಪಾಯಿಂಟ್ಸ್ ಇದು. ಮೀನ್ ಅಂದ್ರೆ ಏನು? That is also mid point of some other data, correct? So ಇಲ್ಲಿ ನಿಮಗೆ ಆಲ್ರೆಡಿ ಇದಕ್ಕೆ ಮೀನಿಗೆ ಹತ್ರ ಇರೋ ವ್ಯಾಲ್ಯೂಸ್ ಇಲ್ಲಿ ಆಲ್ರೆಡಿ ಇದೆ. ಸೊ ನೀವೇನ್ ಮಾಡ್ತೀರಾ, ಈ ಎಕ್ಸ್ ಕಾಲಮ್ ಅಲ್ಲಿ, ಎಕ್ಸ್ ಅಂದ್ರೆ ಏನು? It is nothing but the mid point. ಈ ಮಿಡ್ ಪಾಯಿಂಟ್ ಕಾಲಮ್ ಅಲ್ಲಿ ಯಾವ ವ್ಯಾಲ್ಯೂ ಬೇಕಾದ್ರೂ ನೀವು ಮೀನ್ ಅಂತ ಕನ್ಸಿಡರ್ ಮಾಡ್ಬೋದು. ಇದನ್ನ ಮಾಡೋದಕ್ಕೆ ಎರಡು ರೀತಿ ಇದೆ. ಏನ ಎರಡು ರೀತಿ? ಒಂದು, ಮ್ಯಾಕ್ಸಿಮಮ್ ಫ್ರೀಕ್ವೆನ್ಸಿ ಯಾವ್ದಕ್ಕಿದೆ ನೋಡೋದು. ಮ್ಯಾಕ್ಸಿಮಮ್ ಫ್ರೀಕ್ವೆನ್ಸಿ ಇಲ್ಲಿ ಯಾವ್ದಕ್ಕಿದೆ ಮ್ಯಾಕ್ಸಿಮಮ್? ಇದೆರಡು ಮ್ಯಾಕ್ಸಿಮಮ್. ಸೊ 6 ನ ತಗೊಳ್ಳೋದು ಅಥವಾ 8 ನ ತಗೊಳ್ಳೋದು. ಅಂದ್ರೆ ಮ್ಯಾಕ್ಸಿಮಮ್ ಫ್ರೀಕ್ವೆನ್ಸಿ ಯಾವ್ದಕ್ಕಿದೆಯೋ corresponding mid point will be your assume mean. ಅದು ಒಂಥರ. ಇಲ್ಲಾಂದ್ರೆ ಏನ್ ಮಾಡ್ಬೋದು, ರ್ಯಾಂಡಮ್ ಆಗಿ ತಗೊಳ್ಳೋದು. ನನಗೆ ಇವಾಗ 12 ಬೇಕು, ತಗೋಬಹುದು. ನನಗೆ ಇವಾಗ 10 ಬೇಕು, ತಗೋಬಹುದು. ಅಂಡ್ ಇನ್ನೊಂದು ಮೆಥಡ್ ಇದೆ, ಮಿಡಲ್ ಮೋಸ್ಟ್ ವ್ಯಾಲ್ಯೂ. ಈಗ ನೋಡಿ, ಇಲ್ಲಿ ಎರಡು ಎಲಿಮಿನೇಟ್ ಮಾಡ್ತೀನಿ, ಇಲ್ಲಿ ಎರಡು ಎಲಿಮಿನೇಟ್ ಮಾಡ್ತೀನಿ. ಮಧ್ಯದಲ್ಲಿ ಯಾವ ನಂಬರ್ ಇದೆ? ಮಿಡಲ್ ಮೋಸ್ಟ್ ವ್ಯಾಲ್ಯೂ ಅಲ್ವಾ? ಸೊ ಮಧ್ಯದಲ್ಲಿ 8 ಇದೆ. So maybe I can do like that also. Okay, so ಈ ಮೂರೂ ಕರೆಕ್ಟ್. ಸೊ ನಾನೇನ್ ಮಾಡ್ತೀನಿ, I will follow the third thing which I told and I have put a box. ಆ ಬಾಕ್ಸ್ ಹಾಕಿರೋದಕ್ಕೆ ನಾನು ಅಸ್ಯೂಮ್ ಮೀನ್ ಅಂತ ಕರಿತೀನಿ.
Next ಏನ್ ಮಾಡಬೇಕು? ಅಸ್ಯೂಮ್ ಮೀನ್ ಎ ಕೆಲಸ ಮುಗೀತು, ಡಿ ಇದೆ. D is nothing but short form for deviation. ಈಗ ನಿಮಗೆ ಯಾವುದೋ ಒಂದು ಆನ್ಸರ್ ಬರಬೇಕು, ಆ ಆನ್ಸರ್ ಬದಲು ನೀವೇ ಯಾವುದೋ ಅನ್ಕೊಂಡಿದ್ದೀರಾ. ಸೊ ಬರ್ಬೇಕಾಗಿರೋ ಆನ್ಸರ್ಗೂ ನೀವು ಅನ್ಕೊಂಡಿರೋ ಆನ್ಸರ್ಗೂ ಎಷ್ಟು ಡಿಫರೆನ್ಸ್ ಇದೆ, ಎಷ್ಟು ಡಿವಿಯೇಷನ್ ಇದೆ ಅಂತ Find ಮಾಡೋದಕ್ಕೆ ಈ ಕಾಲಮ್ ಹೆಲ್ಪ್ ಮಾಡುತ್ತೆ. ನಾವು since we don't know the actual mean, ಪ್ರತಿಯೊಂದು ವ್ಯಾಲ್ಯೂಗೂ ಪ್ರತಿಯೊಂದು ಮಿಡ್ ಪಾಯಿಂಟ್ಗೂ ಎಷ್ಟು ಡಿವಿಯೇಟ್ ಆಗಿದೆ ಅಂತ Find ಮಾಡ್ತೀವಿ. ಓಕೆ, ಸೊ ಫಸ್ಟ್ ಹೆಂಗ್ ಮಾಡೋದು ಡಿವಿಯೇಷನ್ ಹೆಂಗ್ ಮಾಡೋದು? ನನಗೆ 4 ಬೇಕಿತ್ತು, ನನಗೆ ಮೀನ್ ಬಂದಿರೋದು 8. ಇವಾಗ ಎಷ್ಟು ಡಿವಿಯೇಟ್ ಆಗಿದೆ, ಇದ್ರ ಮಧ್ಯೆ ಎಷ್ಟಿದೆ ನಂಬರ್ಸು? ಸಿಂಪಲ್, ಅದಕ್ಕೊಂದು ಫಾರ್ಮುಲಾ ಇದೆ. ಏನ್ ಮಾಡ್ಬೋದು? ಎಕ್ಸ್ ವ್ಯಾಲ್ಯೂ ಏನಿದೆಯೋ ಮೈನಸ್ ಎ. ಜನರಲೈಸ್ ಮಾಡಕ್ಕೆ ಎಕ್ಸ್ ಐ ಅಂದ್ರೆ ಈಗ ಫಸ್ಟ್ ಇದು x1, ಇದು x2, x3, x4, x5. So first ಇಂಟರ್ವೆಲ್ದು deviation ಏನಾಗುತ್ತೆ? X I minus A. So 4 minus 8, 4 minus ಎಷ್ಟು ಬರುತ್ತೆ? Minus 4. Second value, second interval ಇದು x2, ಆ ಇಂಟರ್ವೆಲ್ ಡಿವಿಯೇಷನ್ ಹೆಂಗ್ Find ಮಾಡೋದು? 6 ಮೈನಸ್ 8 ಎಷ್ಟು ಬರುತ್ತೆ? Minus 2. Next 8 ಇದೆ, assume mean 8, 8 minus 8 is 0, 10 minus 8 2, 12 minus 8 4. So first ನಮ್ಮ ಕೆಲಸ ಏನು? ಅಸ್ಯೂಮ್ ಮೀನ್ Find ಮಾಡಬೇಕಿತ್ತು, ಅದನ್ನ ಮಾಡಿದೀವಿ. ಡಿವಿಯೇಷನ್ Find ಮಾಡಬೇಕಿತ್ತು, ಅದನ್ನ ಮಾಡಿದೀವಿ. ಈಗ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್, ಯಾವ ಒಂದು ಮೆಥಡ್, ಪ್ರತಿ ಮೆಥಡ್ ಅಲ್ಲೂ ಹೊಸ ಹೊಸ ಲೆಟರ್ಸ್ ಇಂಟ್ರೊಡ್ಯೂಸ್ ಆಗುತ್ತೆ ಅಂಡ್ ನಮ್ಮ ಇಂಟ್ರೆಸ್ಟ್ ಹೊಸ ಲೆಟರ್ಸ್ ಕಡೆ ಹೋಗ್ಬೇಕು. ಸೆಕೆಂಡ್ ಸ್ಟೆಪ್ Direct Method ಅಲ್ಲಿ ಏನ್ ಮಾಡಿದ್ವಿ? Summation F X, summation sorry F X and summation F X ಮಾಡಿದ್ವಿ. ಈಗ ಇಲ್ಲೊಂದು ಹೊಸ ಲೆಟರ್ ಆಡ್ ಆಗಿದೆ, ಡಿ. ಸೊ ನಾವು ಈಗ ಈ ಮೆಥಡ್ ಅಲ್ಲಿ ಎಫ್ ಎಕ್ಸ್ ಮಾಡಲ್ಲ, ನಾವು ಎಫ್ ಅಂಡ್ ಡಿ ನ ಮಾಡ್ತೀವಿ. ಓಕೆ, ಸೊ ನಿಮ್ಮ ಸೆಕೆಂಡ್ ಸ್ಟೆಪ್ ಬಂದು Find ಎಫ್ ಡಿ ಅಂಡ್ ನೀವು ಇದು ಯಾವ್ದು ಮಾಡಿರ್ತೀರೋ ಅದನ್ನ ಆಡ್ ಮಾಡ್ಬೇಕು, summation F D. Okay, so ಈಗ ಎಫ್ ಡಿ ಏನು ಅಂತ Find ಮಾಡ್ತಾ ಹೋಗೋಣ. Okay, so 5 into 4 20, minus sign ಇದೆ minus, 10 into minus 2 minus 20, 10 into 0 0, 7 2 ಝ 14, 8 4 ಝ 32. Summation F D ಮಾಡ್ಬೇಕೀಗ. Summation F D ಎಷ್ಟು ಬರುತ್ತೆ? ಫಸ್ಟ್ ನೆಗೆಟಿವ್ ಎಲ್ಲ ಆಡ್ ಮಾಡ್ಬಿಡಿ. Minus 20 minus 20 will give you minus 40, 32 plus 14 will give you 46. So summation F D ಎಷ್ಟು ಬಂತು? 40 ಮೈನಸ್ 46. ಸೊ ಇದೆರಡಕ್ಕೆ ಮಾಡಿದಾಗ ನಮಗೆ 6 ಬರುತ್ತೆ. ಓಕೆ, ಅಂಡ್ ಇದು ಸ್ಟಾರ್ಟಿಂಗ್ ಅಲ್ಲೇ ಮಾಡಬೇಕಿತ್ತು. ಸಮೇಷನ್ ಎಫ್ ಎಷ್ಟು ಬಂದಿತ್ತು? 40 ಬಂದಿತ್ತು. ಓಕೆ, ಈಗ third step will always be your formula, correct? So formula ಏನು? Mean is nothing but, ನಾವಿ ಲಾಸ್ಟ್ ಟೈಮ್ ಏನ್ ಮಾಡಿದ್ವಿ? Summation F D and summation F division ಮಾಡಿದ್ವಿ. Summation F D and summation F ಬರಿತೀನಿ. ಆದ್ರೆ ಈಗ ಒಂದೇ ಒಂದು ಎಕ್ಸ್ಟ್ರಾ ಆಡ್ ಆಗುತ್ತೆ. ಈಗ ನೋಡಿ, ಇಂಪಾರ್ಟೆಂಟ್ ಅಂತ ಹೇಳಿದ್ದು A and D. D already formula include ಆಗ್ಬಿಟ್ಟಿದೆ. ರಿಮೈನಿಂಗ್ ಇರೋದು ಯಾವುದು? ಎ. ಸೊ ನೀವೇನ್ ಮಾಡಬೇಕು, ಇದನ್ನ with the help of direct method ಬರಿಬೋದು, ಅದ್ರ ಜೊತೆಗೆ ಎ ನ ಇನ್ಕ್ಲೂಡ್ ಮಾಡಬೇಕು. ಸೊ ಅಸ್ಯೂಮ್ಡ್ ಮೀನ್ ಮೆಥಡ್ ಅಲ್ಲಿ ನೀವೇನಾದ್ರೂ Mean Find ಮಾಡ್ತೀರಾ ಅಂದ್ರೆ this is the formula. Assume A D ಎರಡು ಫಾರ್ಮುಲಾ ಇನ್ಕ್ಲೂಡ್ ಆಗಬೇಕು, ಇನ್ಕ್ಲೂಡ್ ಆಗಿದೆ. ಈ ಡೇಟಾಗ ಏನಾಗುತ್ತೆ ಇವಾಗ? X bar is equal to X bar ಏನಾಗುತ್ತೆ? X bar A value first ಬರಿಬೇಕಲ್ವಾ? So A ಏನು? 8, 8 plus summation F D ಎಷ್ಟಿದೆ? 6, 6 divided by 40. So first ನೋಡಿ, ನಾನು ಇದನ್ನ ಸದ್ಯಕ್ಕೆ ಇಗ್ನೋರ್ ಮಾಡ್ತೀನಿ. 6 divided by 40 value find ಮಾಡ್ತೀನಿ ಫಸ್ಟ್. ಸೊ ಏನ್ ಬರುತ್ತೆ? 8 plus 6 divided by 40 ಏನಾಗುತ್ತೆ? 40 1 ಝಾ 40 0 ಝಾ 6. ಓಕೆ, ಡಿವೈಡ್ ಆಗಲ್ಲ, ಪಾಯಿಂಟ್ ಇಡ್ತೀನಿ, ಪಾಯಿಂಟ್ ಇಟ್ಟರೆ 0 ಬರುತ್ತೆ. ಸೊ 40 1 ಝಾ 40, ರಿಮೈನಿಂಗ್ ಎಷ್ಟಾಗುತ್ತೆ? 20 ಆಗುತ್ತೆ. ಇನ್ನೊಂದು 0 ಹಾಕ್ತೀನಿ, 5 ಝಾ ಬರುತ್ತೆ. 40 5 ಝಾ, ಅದೇ ಇದು ರಿಮೈಂಡರ್ 0 ಬರುತ್ತೆ. So 0.15, 8 plus 0.15, X bar ಏನು ಬಂತು? 8.15. ಈಗ ನೀವು ಲಾಸ್ಟ್ ವಿಡಿಯೋ ಅಂದ್ರೆ ಲಾಸ್ಟ್ ಮೆಥಡ್ನ ನೀವು ನೋಡಿದ್ರೆ ಇದೇ ಆನ್ಸರೇ ಬಂದಿತ್ತು. So irrespective of the method you do, the answer will remain same. So assumed mean method ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಅಸ್ಯೂಮ್ ಮಾಡ್ತೀರಾ, ಆಮೇಲೆ ಅದರಿಂದ ಎಷ್ಟು ಡಿವಿಯೇಟ್ ಆಗಿದೆ ಅಂತ Find ಮಾಡ್ತೀರಾ, FD ಮಾಡ್ತೀರಾ, ಆಡ್ ಮಾಡ್ತೀರಾ, ಈ ಫಾರ್ಮುಲಾ ಸಬ್ಸ್ಟಿಟ್ಯೂಟ್ ಮಾಡ್ತೀರಾ, you will get the answer. Next method ಹೆಸರು ಬಂದು Step Deviation Method. Deviation ಮಾಡಿ ಆ ಡಿವಿಯೇಷನ್ ವ್ಯಾಲ್ಯೂ ಅಕಸ್ಮಾತ್ ಜಾಸ್ತಿ ಬಂದ್ಬಿಟ್ರೆ ಅದೊಂದು ಡೌಟ್ ಇರುತ್ತಲ್ವ ಎಲ್ರಿಗೂ, ಆ ಡಿವಿಯೇಷನ್ ವ್ಯಾಲ್ಯೂ ಹೆಂಗ್ ಕಡಿಮೆ ಮಾಡೋದು? ಇದೇ ಮೆಥಡು ಇನ್ನೊಂದು ಕಾಲಮ್ ಎಕ್ಸ್ಟ್ರಾ ಆಗುತ್ತೆ. ಸೊ ಆ ಮೆಥಡ್ ಹೆಂಗೆ ಅಂತ ನೋಡೋಣ. Now the last method of finding mean is called as step deviation. The last method of finding mean, ಚೆನ್ನಾಗಿ ಬರ್ತದೆ ಮಾಡ. The last method of finding mean is called as step deviation method. ಹೆಸರನ್ನ ಒಂದ್ಸರಿ ಅಬ್ಸರ್ವ್ ಮಾಡಿ. Step deviation, ಡಿವಿಯೇಷನ್ ಅನ್ನೋ ವರ್ಡ್ ನಾನು ಆಲ್ರೆಡಿ ಒಂದ್ಸರಿ ಎಲ್ಲೋ ಕೇಳಿಸ್ಕೊಂಡಿದ್ದೀನಿ. I heard it when I was doing assume mean method. A and D, D ಅಂದ್ರೆ ಡಿವಿಯೇಷನ್, ಕರೆಕ್ಟಾ? ಸೊ ನಮಗೇನು ಅರ್ಥ ಆಗ್ಬೇಕು, when I am doing step deviation, ನಾನು ಅಸ್ಯೂಮ್ ಮೀನ್ ಅಲ್ಲಿ ಡಿವಿಯೇಷನ್ Find ಮಾಡೋದಕ್ಕೆ ಏನೇನ್ ಮಾಡಿದ್ನೋ ಅದೇ ಸ್ಟೆಪ್ಸೇ ಫಾಲೋ ಮಾಡಬೇಕು. ಸೊ ಅಲ್ಲಿ ನಾನು ಡಿವಿಯೇಷನ್ ವರ್ಗು ಮಾಡಿ ಸ್ಟಾಪ್ ಮಾಡ್ಕೊಂಡಿದ್ದೀನಿ, because ಅಲ್ಲಿ ನೆಕ್ಸ್ಟ್ FD ಮಾಡಬೇಕು, ಅದೆಲ್ಲ ಮಾಡಬೇಕು, ಅದನ್ನ ಮಾಡಲ್ಲ, ಇನ್ನೊಂದು ಎಕ್ಸ್ಟ್ರಾ ಮಾಡ್ತೀನಿ. ಓಕೆ, ಈಗ ಸ್ಟೆಪ್ ಡಿವಿಯೇಷನ್ ಏನಕ್ಕೆ ಮಾಡಬೇಕು? Look at the value of deviation. ಈ ಒಂದು ಮೆಥಡ್ ಅಲ್ಲಿ they are depending on deviation. Okay, deviation ಅಲ್ಲಿ ಈಗ ಈ ಎಕ್ಸಾಂಪಲ್ ನಮಗೆ ಕಂಪೇರಿಟಿವ್ಲಿ ನಮಗೆ ಕಡಿಮೆ ಲೆಸ್ ವ್ಯಾಲ್ಯೂಸೇ ಬಂದಿದೆ, ಲೆಸ್ ನಂಬರ್ಸ್ ಇರೋ ವ್ಯಾಲ್ಯೂಸೇ ಬಂದಿದೆ. ಬಟ್ ಕೆಲವು ಸರಿ ಏನಾಗುತ್ತೆ, the deviations will be very large. ಆ ಡಿವಿಯೇಷನ್ಸ್ ತುಂಬಾ ದೊಡ್ಡದಿದ್ದಾಗ ನಾವು ಆ ನಂಬರ್ನ ಚಿಕ್ಕದ್ ಮಾಡಬೇಕು, but the value should be intact. Value ಅದೇ ಇರಬೇಕು. ಈಗ ವ್ಯಾಲ್ಯೂ 1 ಅಂದ್ರೆ 1 ಇರಬೇಕು, ನಂಬರ್ 100 ಇರುತ್ತೆ. ಸೊ ಆ ನಂಬರ್ನ ರೆಡ್ಯೂಸ್ ಮಾಡೋದಕ್ಕೆ we use step deviation method. So ಈ ಮೆಥಡ್ ಅಲ್ಲಿ ಫಸ್ಟ್ ಸ್ಟೆಪ್ ಬಂದು ಏನ್ ಮಾಡಬೇಕು? First step is very simple. ಈ ಮೆಥಡ್ ಅಲ್ಲಿ ಆಲ್ಫಾಬೆಟ್ಸ್ ಯಾವ್ದು ಮಾಡಬೇಕು ಅಂತ ಹೇಳ್ಬಿಡ್ತೀನಿ. That is H and U.
H already ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. H is nothing but the class size. H is nothing but class size. So class size ಎಲ್ಲಿ ಸಿಗುತ್ತೆ ನಮಗೆ? ಕ್ಲಾಸ್ ಇಂಟರ್ವೆಲ್ ಇಲ್ಲಿದೆ, ಈ ಇಂಟರ್ವೆಲ್ದು ಸೈಜೇ class size. So class size ಏನು? This interval is having 2, ಪ್ರತಿಯೊಂದು ಇರೋದು 2ನೇ. So class size is nothing but 2. First part ಮುಗೀತು. ಸೆಕೆಂಡ್ ಪಾರ್ಟ್ ಏನ್ Find ಮಾಡ್ಬೇಕು ನೀವು? You have to find what is U. ಹೆಂಗ್ Find ಮಾಡ್ತೀರಾ ಯುನ? ಸಿಂಪಲ್, ನಾನು ಹೇಳ್ದೆ ಪ್ರತಿಯೊಂದು ನಂಬರ್ ರೆಡ್ಯೂಸ್ ಆಗಬೇಕು, but the value should be same. Okay, so using ನನಗೆ ಇವಾಗ ನೋಡಿ, U is dependent on D and ಹೊಸ ಲೆಟರ್ ಯಾವುದು? ಹೆಚ್. ಸೊ you ಹೆಂಗ್ Find ಮಾಡ್ತೀರಾ? D by H. Deviation ನ ಕ್ಲಾಸ್ ಸೈಜ್ ಇಂದ ಡಿವೈಡ್ ಮಾಡಿದ್ರೆ that is when you get what is called as U. Okay, ಈಗ ಫಸ್ಟ್ ಒನ್, ಫಸ್ಟ್ ಇಂಟರ್ವೆಲ್ಗೆ ಏನಾಗುತ್ತೆ ಈಗ ನೋಡಿ, ಫಸ್ಟ್ ಒನ್ ಮಾತ್ರ ಸ್ಟೆಪ್ ಬರಿತೀನಿ. ಡಿ ವ್ಯಾಲ್ಯೂ ಇರೋದು -4, class size value 2. So value ಏನ್ ಬರುತ್ತೆ? -2. ಸೆಕೆಂಡ್ ಒನ್ ಹಂಗೆ ಕಂಟಿನ್ಯೂ ಮಾಡ್ತೀನಿ. -2 divided by 2, -2 divided by 2 is -1, 0 divided by 2 0, 2 divided by 2 1, 4 divided by 2 2. So ಇಲ್ಲಿ ಸ್ಟೆಪ್ಸ್ ಮಾಡಿದ್ರೆ ನಮಗೆ ವ್ಯಾಲ್ಯೂಸ್ ಏನ್ ಬರುತ್ತೋ ಅದನ್ನ ಬರ್ದಿದ್ದೀನಿ. ನೆಕ್ಸ್ಟ್ ಏನ್ ಮಾಡಬೇಕು? ಫಸ್ಟ್ ಸ್ಟೆಪ್ ಇಲ್ಲಿ ಮುಗೀತು. ಓಕೆ, ಸೆಕೆಂಡ್ ಸ್ಟೆಪ್, ಹೊಸ ಲೆಟರ್ ಯಾವ್ದು ಇಂಟ್ರೊಡ್ಯೂಸ್ ಆಗಿದೆಯೋ that is having more importance. So ಆ ಒಂದು ಲೆಟರ್ನ ಎಫ್ ಜೊತೆಗೆ ಮಲ್ಟಿಪ್ಲೈ ಮಾಡಬೇಕು. ಸೊ ಹೊಸ ಲೆಟರ್ ಯಾವ್ದಿಲ್ಲಿ? You. So F D ಮಾಡ್ಬೇಕಾ, ಎಫ್ ಯು ಮಾಡ್ಬೇಕಾ? ಈ ಮೆಥಡ್ ಅಲ್ಲಿ ನಾವು ಎಫ್ ಯು ಮಾಡಬೇಕು. Okay, so second step is find what is F U for each interval and find summation F U. ಈಗ ಆ ಸ್ಟೆಪ್ನ ಮಾಡಿ. F into U, F into U ಮಾಡಿದಾಗ ಏನ್ ಬರುತ್ತೆ? ಫಸ್ಟ್ ಸ್ಟೆಪ್ ಮಾಡಿದಾಗ ನೋಡಿ, 5 into 2 10, minus ಇದೆ -10, 10 into -1 -10, 10 into 0 0, 8 1 ಝ 8, 7 2 ಝ 14. So summation F D is equal to ಎಷ್ಟು ಬರುತ್ತೆ? 14 plus 8 is 22. ಇಲ್ಲಿ -10 -10 -20 ಇದೆ. ಸೊ 22 ಮೈನಸ್ 20 ಏನ್ ಬರುತ್ತೆ? 2 ಬರುತ್ತೆ. ಓಕೆ, ನಾವು as it is. Third step ಏನಿರ್ಬೋದು ಗೆಸ್ ಮಾಡಿ ನೋಡೋಣ. Third step is nothing but your formula. So third step ಏನ್ ಬರಿಬೇಕು? ಮೀನ್ ಹೆಂಗ್ Find ಮಾಡೋದು ಅಂತ. ಈಗ ನೋಡಿ, ನಾನು ಯಾವ ಯಾವ ಮೆಥಡ್ ಯೂಸ್ ಮಾಡಿದೀನೋ based on that the formula will come. Starting ಇಂದ ನೋಡಿ, ಇಲ್ಲಿ ನೋಡಿ, ನಾನೊಂದು ಬಾಕ್ಸ್ ಹಾಕಿದ್ದೀನಿ, which means I use assume mean method and there is introduction of 2 new alphabets. So ಇಷ್ಟು ಇನ್ಕ್ಲೂಡ್ ಆಗ್ಬೇಕೀಗ. Okay, so first since I use assume mean method, A plus ಅಂತ ಬರಿತೀನಿ. ಆಕ್ಚುಲ್ ಆಗಿ ಅಸ್ಯೂಮ್ ಮೀನ್ ಮೆಥಡ್ ಅಲ್ಲಿ ಎಫ್ ಡಿ ಬರಿಬೇಕು ಅಲ್ವಾ? ಇಲ್ಲಿ ಯಾವ್ದು ಹೊಸ ಲೆಟರ್ ಬಂದಿರೋದು? You and H. So ಇಲ್ಲೇನ್ ಮಾಡ್ತೀನಿ? ಸಮೇಶನ್ ಎಫ್, ಸಾರಿ ಇದು ಸಮೇಶನ್ ಎಫ್ ಯು. ಏನ್ ಬರಿಬೇಕು ಇಲ್ಲಿ? Summation F U divided by summation F ಬರಿಬೇಕು. ಓಕೆ, ಇದಕ್ಕೊಂದು ಬಾಕ್ಸ್ ಹಾಕ್ತೀನಿ. ಯು ಆಗೋಗಿದೆ, ಮಿಕ್ಕಿರೋದು ಯಾವುದು? ಹೆಚ್ ಮಿಕ್ಕಿದೆ. ಸೊ ಇಂಟು ಹೆಚ್ ಅಂತ ಬರಿತೀನಿ. This is your formula to find mean using step deviation method. ಈಗ ನೋಡಿ, ನಾನು ಡೈರೆಕ್ಟ್ ಆಗಿ ಇದೇ ಫಾರ್ಮುಲಾ ಅಂತ ಹೇಳ್ಬೋದು, ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ಬಟ್ ಇದೆಲ್ಲ ಏನಕ್ಕೆ ಮಾಡ್ತಿರೋದು? ಮೂರು ಮೆಥಡ್ ಅಲ್ಲಿ ಏನೇನ್ ಮಾಡ್ಬೇಕು ಅಂತ ನೀವು ಜ್ಞಾಪಕ ಇಟ್ಕೋಬೇಕು.
Okay, so ಹೆಂಗ್ ಜ್ಞಾಪಕ ಇಟ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಮೂವಿಂಗ್ ಆನ್, ಈ ಒಂದು ಎಕ್ಸಾಂಪಲ್ಗೆ ನಾವು Mean Find ಮಾಡೋಣ, ಏನ್ ಬರುತ್ತೆ ಅಂತ ಗೊತ್ತಾಗುತ್ತೆ. X bar is equal to assume mean ಏನು? Assume mean is 8. So 8 plus summation F U by summation F. Summation F U value ಇಲ್ಲಿದೆ, it is nothing but 2 divided by summation F value ಇಲ್ಲಿದೆ, it is nothing but 40. Okay, bracket ಇದೆ, ಬ್ರಾಕೆಟ್ ಹಾಕ್ತೀನಿ, ಇಂಟು ಹೆಚ್ ವ್ಯಾಲ್ಯೂ ಇಲ್ಲಿದೆ, ಹೆಚ್ ವ್ಯಾಲ್ಯೂ ಏನ್ ಬಂದಿತ್ತು? 2 ಬಂದಿತ್ತು. ಈಗ ಸಿಂಪಲ್ ಬೇಸಿಕ್ ಆಪರೇಷನ್ಸ್ ಮಾಡೋದಷ್ಟೇ. ಅಡಿಷನ್ ಲಾಸ್ಟ್ ಬರೋಣ. ಬ್ರಾಕೆಟ್ ಇದೆ, ಫಸ್ಟ್ ಬ್ರಾಕೆಟ್ ಸಾಲ್ವ್ ಮಾಡೋಣ. ಏನ್ ಬರುತ್ತೆ ಬ್ರಾಕೆಟ್ ಅಲ್ಲಿ? 8 ಪ್ಲಸ್ 2 1 ಝಾ 2 2 ಝಾ 1 ಬೈ 20 ಇದೆ, ಇಂಟು 2 ಇದೆ. ಬಾಡ್ಮಸ್ ಫಸ್ಟ್ ಬರೋದು ಮಲ್ಟಿಪ್ಲಿಕೇಶನ್. ಸೊ ಇಲ್ಲಿ ಮಲ್ಟಿಪ್ಲಿಕೇಶನ್ ಇದೆ, ಇಲ್ಲಿ ಡಿವಿಷನ್ ಇದೆ. ಸೊ 2 1 ಝಾ 2 10 ಝಾ. ಓಕೆ, ಸೊ ಏನಿದೆ ಇವಾಗ? 8 ಪ್ಲಸ್ 1 ಬೈ 10 ಇದೆ. ಡಿವಿಷನ್ ಮಾಡ್ಬೋದಲ್ವಾ ಇಲ್ಲಿ? 1 ಬೈ 10 ಏನ್ ಬರುತ್ತೆ? It's nothing but 0.1. 8 plus 0.1. So X bar ಎಷ್ಟು ಬಂದಿದೆ ಇವಾಗ? X bar is 8.0, 8.01 ಅಲ್ಲ, 8.1. ಈಗ ಕಂಪೇರ್ ಮಾಡಿ, assume mean, direct method, step deviation ಮೂರಲ್ಲೂ 8.1 ಬಂದಿದೆ. ಅವೆರಡರಲ್ಲಿ 8.15 ಬಂತು, ಬಟ್ ಇನ್ನ ಎಕ್ಸಾಕ್ಟ್ ಆಗಿ ಬಂದಾಗ 8.1 ಬಂದಿದೆ. ಸೊ ಎಲ್ಲ ಸೇಮ್ ಇದೆ ಅಲ್ವಾ? ಸೊ Mean Find ಮಾಡೋದಕ್ಕೆ ಮೂರ್ ಮೆಥಡ್ಸ್ ಇದೆ. ನೀವು ಯಾವುದೇ ಮೆಥಡ್ ಯೂಸ್ ಮಾಡಿ, ಆ ಎಲ್ಲಾ ವ್ಯಾಲ್ಯೂನು ಸೇಮ್ ಇರುತ್ತೆ. This is how we do step deviation method. So ಇಲ್ಲಿಗೆ ನಿಮ್ಮ Mean Find ಮಾಡೋ ಮೂರು ಮೆಥಡ್ಸ್ ಮುಗಿದಿದೆ. ನಾವು next let's learn one of the most easiest thing, that is how to find mode for a group data.